ಉಚ್ಚಂಗಿದುರ್ಗದಲ್ಲಿ ಉತ್ಸವಾಂಬ ಅರ್ಚಕರೇ ಮೋಸಗಾರರು ಅಂತ ಹೇಳಿದ್ರು ತಪ್ಪೇನು. ಆದರೆ ಆ ಅರ್ಚಕರು ಅಲ್ಲಿ ಬಳಸ್ತಕ್ಕಂಥ ಪೂಜಾ ಸಾಮಗ್ರಿಗಳನ್ನ ದೇವರಿಗೆ ಮುಟ್ಟಿಸದೆ ಮತ್ತೆ ಅಂಗಡಿಯಿಂದ ತಂದು ರಿಟರ್ನ್ ಮತ್ತೆ ಭಕ್ತರಿಗೆ ಕೊಡ್ತಾ ಇದ್ದಾರೆ. ಬಟ್ ಇಲ್ಲಿ ದೇವರು ಒಳ್ಳೇದ್ ಮಾಡ್ಬೇಕು ಅಂದ್ರು ಪೂಜಾರಿ ಒಳ್ಳೇದ್ ಮಾಡಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿ ಆಗ್ಬಿಟ್ಟಿದೆ ಉಚ್ಚಂಗಿ ದುರ್ಗದ ಅರ್ಚಕರ ವ್ಯವಸ್ಥೆ. ಅಲ್ಲಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಅರ್ಚಕರು ಎಷ್ಟು ಜನ ಇದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ಕೊಡ್ತೀನಿ. ಅದೇ ರೀತಿಯಾಗಿ ಅಲ್ಲಿನ ಅಧಿಕಾರಿಗಳು, ಪುರಾತತ್ವ ಇಲಾಖೆ ಆಗಿರ್ಬೋದು, ಇ ಒ ಆಗಿರ್ಬೋದು, ಡಿ ಸಿ ಅವರಾಗಿರ್ಬೋದು, ಎ ಸಿ ಅವರಾಗಿರ್ಬೋದು, ಪಿ ಡಿ ಒ ಅವರಾಗಿರ್ಬೋದು, ಪ್ರತಿಯೊಬ್ಬರು ಊರಿನ ಗ್ರಾಮಸ್ಥರು ಎಲ್ಲರೂ ಸೇರೋ ಸಮಯ ಆದಷ್ಟು ಬೇಗ ಬಂದಿದೆ. ಆ ಸಮಯಕ್ಕೆ ಕಾಯ್ತಾ ಇದ್ದೀವಿ. ಆ, ಅಲ್ಲಿವರೆಗೂ ಈ ಪೂರ್ತಿ ಕಂಪ್ಲೀಟ್ ಸ್ಟೋರಿನ ನೀವು ನೋಡಿ. ನಮಸ್ಕಾರ. ಬರಲಿಲ್ಲ ಇದು.
ಆಫ್ ಮಾಡ್ಲಾ?
ಹ್ಮ್ ಇದು.